ನಾನಾರು ಚತುರ್ದಶಕ ಘೋರ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಇಡೀ ಬ್ರಹ್ಮಾಂಡವೇ ತಂಡೋಪತಂಡವಾಗಿ ಬಂದರು ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ನೋಡ್ ಮಚ್ಚ, ಜೀವನದಲ್ಲಿ ನಾಲ್ಕೇ ದಿನ ಬದುಕಿದ್ರು ಡಾಲಿ ತರ ಬದುಕ್ಬೇಕು. ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಮಣ್ಣಾಗ್ಲಿ ಪಡ್ಕೊಳ್ಳೇಬೇಕನ್ನೋ ಹಠ ಹಠ ತೊಟ್ರೆ ಯಾವ ದಾರಿ ಆದ್ರೂ ಪರವಾಗಿಲ್ಲ, ಪಡ್ಕೊಂಡೇ ತಿರ್ಬೇಕು. ಈ ಭೂಮಿ ಮೇಲೆ ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರು ಅಲ್ಲ. ಮನಸ್ಥಿತಿ ಹೇಗಿರುತ್ತೋ ಅದೇ ರೀತಿ ಪರಿಸ್ಥಿತಿ ಇರುತ್ತೆ. ನಾನು ಬಲಾತ್ಕಾರದಿಂದ ಯಾವುದನ್ನು ಪಡ್ಕೊಂಡಿಲ್ಲ, ತಾನಾಗೆ ಒಲಗ್ ಬಂದಿದ್ದನ್ನ ತಿರಸ್ಕರಿಸಲೂ ಇಲ್ಲ. ನಾಳೆ ನಾವು ಸತ್ ಮೇಲೆ ನಮ್ಮ ಸೆಣದ ಮೆರವಣಿಗೆ ಹೆಂಗ್ ಮಾಡ್ತಾರ ನೋಡಕ್ ನಾವೇ ಇರಲ್ಲ. ಸದಾ ಚಿತ್ ಮಾರ್ನೆ ಕಾ ಹಾತೆ ಕಾ ಮರ್ನಾ ಲೋಟ್ನಾ ತೋ ಬಂಡಾರ್ ಲೋಟ್ನಾ. ಅರ್ಥ ಆಗ್ಲಿಲ್ವಾ? ಲೂಟಿ ಮಾಡಿದ್ರೆ ಬೆಟ್ಟ ತಗೊಂಡ ಮನೆಯಲ್ಲ ಲೂಟಿ ಮಾಡ್ಬೇಕು. ಬೇಟೆ ಆಡಿದ್ರೆ ಮದವೇರಿದ ಮಕ್ಕಳಾನೇನೆ ಬೇಟೆ ಆಡ್ಬೇಕು.
ಬೆಟ್ಟಪ್ಪ, ಬೆಟ್ಟಪ್ಪನ ಸಂಪತ್ತನ್ನು ಗಟ್ಟಿಯಾಗಿ ಕಟ್ಟಿ ಹಾಕಬೇಕೆಂದು ದಿಟ್ಟತನದಿಂದ ಅವಳ ಸ್ನೇಹ ಬೆಳೆಸಿದರೆ ಪಟ್ಟದ ರಾಣಿಯಂತಿರುವ ಕಾವೇರಿಯತ್ತ ಹಾರಿ ಹೋಯ್ತಲ್ಲ ಈ ನನ್ನ ಮನಸ್ಸು. ಆಹಾ, ಏನವಳ ಒಳಪು, ಯಾರದ ನೆನಪು, ಸಾಗರದ ಅಲೆಗಳಂತೆ ವರ್ಣಾಲಂಕಾರವಾಗಿ ಹೊಳೆದು ಸೌಂದರ್ಯದ ಮನೆ ಕಟ್ಟಿ ನಿಂತಿದೆ ಈ ರಸಿಕನ ಹೃದಯ ಆಕಾಶದಲ್ಲಿ. ಏನವಳ ಸೌಂದರ್ಯ, ಏನವಳ ಹಾವ ಭಾವಗಳ ಭಂಗಿ, ಪುಂಗ್ಯನಾದಕ್ಕೆ ಕರಿನಾಗರ ಹೆಡೆ ಎತ್ತಿ ಆಡುವಂತಿದೆ ಅವಳ ನಡತೆ. ಅವಳಿಟ್ಟ ಹೆಜ್ಜೆಗೆ ಗೆಜ್ಜೆಯ ಸಪ್ಪಳ ಮನೆ ಮಾಡಿ ನಿಂತಿದೆ ಈ ರಸಿಕನ ಹೃದಯ ಆಕಾಶದಲ್ಲಿ. ಇಂದ್ರನ ಅರಗಿಣಿಯಂತಿರುವ ಕಾವೇರಿ, ನೀನು ಈ ಕೆಲವು ರತ್ನ ಸತಿ ಆಗಬೇಕಾದರೆ ನಾಳೆ ಬೆಳಗಿನ ಜಾವ ನಾನು ನಿನ್ನನ್ನು ಭೇಟಿಯಾಗಲೇಬೇಕು. ಅಂದಾಗ ಅಂದಾಗ ತೀರುತ್ತದೆ ನನ್ನ ಆತುರ ಕಾಮನ ಬಯಕೆ. ಅದೇ ಬಯಕೆ, ಅದೇ ಬಯಕೆಯಲ್ಲಿ ಬಾಯಿ ತೆರೆದು ಕುಳಿತಿರುವ ಬೆಟ್ಟಪ್ಪನ ಆಸೆ ಕಣ್ಣಿಗೆ ಮಣ್ಣೆರಚಿ ನನ್ನ ಸ್ನೇಹ ಎಂಬ ಸರಪಳಿಯಿಂದ ಅವನನ್ನು ಬಂಧಿಸಿ ಬೆಟ್ಟದೆತ್ತರಕ್ಕೆ ಬೆಳೆದು ನಿಂತಿರುವ ಅವನ ಸಿರಿ ಸಂಪತ್ತನ್ನೆಲ್ಲ ಕಟ್ಟಿ ಕಬಳಿಸದಿದ್ದರೆ ನನ್ನ ಹೆಸರು ಮುನಿರತ್ನನೇ ಅಲ್ಲ. ಪ್ರತಿ ವರ್ಷ ನಿಮ್ ಹುಟ್ಟುಹಬ್ಬ ಬಂದ್ರೆ ಸಾಕು, ಸರಿಯಾಗಿ 12 ಗಂಟೆಗೆ ಹ್ಯಾಪಿ ಬರ್ತ್ಡೇ ಬಂಗಾರ ಅಂತ ನಿಮಗೆ ವಿಶ್ ಮಾಡ್ತೀವಿ. ನಿಮ್ಮ ಬರ್ತಡೆಗೆ ಬೆಳೆ ಅಂದ್ರೆ ಗಿಫ್ಟ್ ಕೊಡ್ತೀವಿ. 20-30 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ನಿಮ್ಮನ್ನ ನೋಡಕ್ ನಿಮ್ಮ ಊರಿಗೆ ಬರ್ತೀವಿ. ಬರ್ತೀವಿ ಅನ್ನೋದ್ರಲ್ಲಿ ಆಲ್ರೆಡಿ ಬಂದಿದ್ದು ಆಗಿದೆ. ಈ ಮುನಿರತ್ನ ಒಂದು ಸಾರಿ ಒಂದು ಹೆಣ್ಣಿನ ಮೇಲೆ ಕಣ್ಣು ಇಟ್ಟ ಅಂದ್ರೆ ಆ ಹೆಣ್ಣು ಪಾರಿವಾಳವಾಗಿ ಎಷ್ಟೇ ದೂರ ಹಾರಿ ಹೋದ್ರೂನು ಬಿಡಲ್ಲ. ಗಿಡುಗನಾಗಿ ಬಂದವಳ ಸೌಂದರ್ಯದ ಸುಖ ಅನುಭವಿಸದಿದ್ದರೆ ಈ ಮುನಿರತ್ನನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ಬರ್ಲಾ ಬುಲ್ಬುಲ್?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣ ಮುಂದೆ ಹೊಳ್ಳಿ ಬರಬ್ಯಾಡ್ರಿ. ಬಹಳ ಚಂದ ನಾನು ಜೀವನ ಮಾಡಕ್ಕೆ ಹುಡುಗರಿಗೆ ಕೈ ಮುಗಿದ ಕಣ್ಣ ಮುಂದೆ ಹೊಳ್ಳಿ ಬರಬ್ಯಾಡ್ರಿ. ಬಹಳ ಚಂದ.